ಹಾಯ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಎಲ್ರಿಗೂ ಗುಡ್ ಮಾರ್ನಿಂಗ್. ನೋಡಿ, ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. Welcome back to my YouTube channel ಪುಟ್ಟ ಹಳ್ಳಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನೋಡಿ, ಬೆಳಗ್ಗೆ ಆರೂವರೆ ಆಗೈತೆ ನೋಡ್ರಿ ಟೈಮ. ಹೆಂಗೈತ್ರಿ ಹಳ್ಳಿ ಕಡೆ ನೇಚರ. ಒಂದು ಸ್ವಲ್ಪ ಮೋಡ ಆದಂಗೆ ಆಗೈತಿ, ಮಳೆ ಬರ್ತಾಯಿದೆ ಚಿಕ್ಕ ಸಣ್ಣದಾಗಿ, ಜುಬ್ರು ಜುಬ್ರು ಮಳೆ ಬರಾಕತ್ತೈತ್ರಿ. ಅಲ್ಲಿ ಆಡನು ಕಟ್ಟೆ ಎಲ್ಲ ಕ್ಲೀನಾಗಿ ಕಸ ಹೊಡ್ಕೊಂಡು ಬಾಂಡೆ ತೊಳಿಬೇಕ್ರಿ. ಇನ್ನು ಎಷ್ಟು ಚಂದ ಐತೆ ನೋಡ್ರಿ. ಆದ್ರೆ ನಮಗೆಲ್ಲ ಇದು ಆದಂಗೆ ಆಗ್ತೈತ್ರಿ ಈಗ ಹಳೆಗಾಣ ಇಷ್ಟು ತಂಡ ಕೋಲ್ಡ್ ಇತ್ತಂದ್ರೆ ಅಲರ್ಜಿ ಮನುಷ್ಯರಿಗೆ. ಆಡ ಕಟ್ಟೀನಿ ಇಲ್ಲಿ, ಇಲ್ಲಿ ಮ್ಯಾಗ ಕಟ್ಕೊಂಡಿದ್ದೀವಿ ರೀ. ಇಲ್ಲೆಲ್ಲ ಕಸ ಹೊಡ್ಕೊಂಡು ನೀರು ಪೈಪ್ ಹೊಡೆದೈತೆ ನೋಡ್ರಿ. ಇಲ್ಲಿ ಕಲ್ಲೋಗೋದು ಹುಡುಗರು ಹೊಡೆದು ಬಿಟ್ಟಾರ. ಇದನ್ನು ಟಯರ್ ಸುತ್ತಿದ್ರು ನಮ್ಮ ಮನ್ಯಾನವರು, ಮುಂಜಾನೆ ಕೊಡ ತುಂಬ್ಕೊಳಕ್ಕೆ ಹೋಗಿ ಅದನ್ನು ಕೂಡ ಇದು ಮಾಡಿಬಿಟ್ಟೇರಿ. ಹಿಡ್ದೈತ್ರಿ ಅದು. ಏನು ವೇಸ್ಟ್ ಆಗಲ್ಲ ರೀ ನೀರು. ಇಲ್ಲಿ ಚೆಲ್ಲಿರೋ ನೀರು ಆ ಸಜ್ಜಿ ಮೇಲೆ ಹೋಗ್ತೈತ್ರಿ ನೋಡಿ. ಭಾಳ ಮರುಗಳಿದಾರೆ ನಮ್ಮ ಯಜಮಾನ್ರು. ಗಾಡಿ ಚಾವಿನೂ ಇಲ್ಲೇ ಬಿಟ್ಟಾರೆ ನೋಡಿ. ಗಾಡ್ಯಾಗ ಒಂದು ಟೀ ಶರ್ಟ, ಪೆಟ್ರೋಲ್ ಬಾಟ್ಲಿ ಎಲ್ಲ ಇಲ್ಲೇ ಇಟ್ಬಿಟ್ಟಾರೆ. ರಾತ್ರಿ ಯಾರೇ ತೊಗೊಂಡು ಹೋಗಿದ್ರಂದ್ರೆ ಏನು ಮಾಡೋದು ನೋಡ್ರಿ. ನಮ್ಮ ಕಾಯಿಪಲ್ಲೆ ತೋರಿಸ್ತೀನಿ ಬರ್ರಿ ನಿಮ್ಗೆ. ಪೈಪ್ ಹಾಕ್ಬೇಕ್ರಿ, ಇದು ಹಿಡಿದಿದ್ದಾರೆ. ಇನ್ನೂ ಹೇಳಾಕತ್ತೈತ್ರಿ. ಕೊತ್ತಂಬರಿ ಇನ್ನೂ ಕಾಣ್ತಾ ಇಲ್ಲ ರೀ. ಕೊತ್ತಂಬರಿ ಅದು ಹಾಕಿದ್ದು. ಈ ಮೆಣಸಿನ ಗಿಡ ಹಚ್ಚೀನಿ ರೀ, ದೊಡ್ಡವಾಗಿದೆ ಕೊಟ್ಟಿದ್ರು ಅವ್ನು ಹಚ್ಚಿನ. ಚೌಳಿಕಾಯಿ ಬೀಜ ಎದ್ದಾವ್ರಿ ಒಂದೊಂದು ಕಾಣಕತ್ತಾವ ನೋಡ್ರಿ, ಸಣ್ಣದಾಗಿ ಕಾಣಕತ್ತಾವ್ರಿ. ಉಳ್ಕೋದು ಯಾವುದು ಇನ್ನೂ ಎದ್ದಿಲ್ಲ ರೀ ಬೀಜ. ಒಂದು ಎಂಟು ಹತ್ತು ದಿನ ಬೇಕತ್ರಿ ಎಲ್ಲ ಕಾ ಹೇಳ್ಬೇಕಾದ್ರೆ. ಇನ್ನೂ ಕಾಣ್ತಾ ಇಲ್ಲ ರೀ ಯಾವುದು ಬೀಜ ಹಾಕಿರೋದು. ಸಜ್ಜಿ ಮಾವು ಅಷ್ಟೇ ನೋಡ್ರಿ, ಹಸಿರು ಐತೆ ನೋಡ್ರಿ ಈ ಥರ. ಕುರಿಗಳು ನೋಡ್ರಿ ಅಲ್ಲಿ ಕುರಿ ದಡ್ಡಿ ಹೆಂತ್ಯಾಕ ಎಲ್ಲ ಹಸನ್ ಮಾಡ್ಯಾರ. ಕುರಿ ಕಾಣಕತ್ತಾವ್ರಿ. ಮೊದಲು ಕಾಣ್ತಿದ್ದಿಲ್ರಿ, ಎಲ್ಲ ಕಾಡ್ಗತ್ಲೆ ಆಗಿಬಿಟ್ಟಿತ್ರಿ. ನಾಯಿಗಳು ಬಂದು ಕುರಿ ಮರಿಗಳು ಎಳ್ಕೊಂಡು ಹೋಗತನ ಹಸನ್ ಮಾಡ್ಯಾರ ನೋಡ್ರಿ ಈಗ. ಬರ್ರಿ, ಇನ್ನು ಕೆಲಸ ಭಾಳ ಐತ್ರಿ. ನೀರು ಕಾಯಕ್ಕೆ ಇಟ್ಟೀನಿ ಒಳಗೆ, ಬಾಂಡೆ ತೊಳಿಬೇಕ್ರಿ. ಇವನ್ನೆಲ್ಲ ತೆಗೆದು ಒಳಗಿಟ್ಟು ಇದೆಲ್ಲ ಕಸ ಹುಡುಗಿನ್ರು ಅಷ್ಟು ಬಾಂಡೆ ಅದಾರಿನ. ಹನ್ ಸಣ್ಣಗೆ ಒಂದು ಸ್ವಲ್ಪ ಮಳೆ ಬರ್ಲಾತೈತ್ರಲ್ಲ ಹೊರಗೆ, ಅದಕ್ಕೆ ಮಳೆ ನಾಷ್ಟ ಮಾಡಿ ಬಾಂಡೆ ತೊಳಿತೀನಿ ರೀ. ಅವರು ಹೋಗ್ತಾರೆ, ಲೇಟ್ ಆಗ್ತೈತ್ರಿ. ನಾ ಈ ಬಾಂಡೆ ತೊಳ್ಕೊತ ಕೂತ್ನಿ ಅಂದ್ರೆ ನೀರು ಕಾಯಕ್ಕೆ ಇಟ್ಟೀನಿ ರೀ. ಆಲ್ಮೋಸ್ಟ್ ನೀರು ಕಾದವ್ರಿ ಈಗ, ಕಾಯ್ದಾರೆ. ಬರ್ತಾರೆ ನಮ್ಮ ಯಜಮಾನ್ರು, ಬಂದು ಜಳಕ ಮಾಡಿ ಅವ್ರಿಗೆ ಎಷ್ಟು ನಾಷ್ಟ ಮಾಡಿಕೊಟ್ಟು ಮತ್ತೆ ಸಿಗ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಸ್ನೇಹಿತರೆ, ಮತ್ತೆ ಇಲ್ಲ ವಿಡಿಯೋನ ಸ್ಟಾ ಬೆಳಗ್ಗೆ ವಿಡಿಯೋ ಸ್ಟಾಪ್ ಮಾಡ್ದಕ್ರಿ, ಈಗ ಮತ್ತೆ ಸ್ಟಾರ್ಟ್ ಮಾಡಿ ನೋಡ್ರಿ. ಹೆಂಗೆ ಇಷ್ಟು ತನ ಮನ್ಯಾನ ಕೆಲಸ ಆಯ್ತು ನೋಡಿ ಸ್ನೇಹಿತರೆ. ಯಾಕಂದ್ರೆ ನಾಷ್ಟ ಅಷ್ಟ ಮಾಡಿನ ಕರೆ ಬೆಳಿಗ್ಗೆ ಚಾ ನಾಷ್ಟ ಬಾಂಡೆ ಒಗ್ಯಾನ ಇನ್ನ ಅದಾವ್ರಿ ಸ್ನೇಹಿತರೆ. ಇಲ್ಲೇ ಆಡ ತೊಗೊಂಬಂದು ಆಡಕ್ಕೆ ಕಟ್ಟೀನಿ ರೀ ಒಗ್ಯಾನ. ನೀರು ಹೋದವ್ರಿ, ನೀರು ಹೋಗೋಣ ಮತ್ತೆ ಈ ಕಡೆ ತೊಗೊಂಬಂದಿನ್ರಿ, ಅವ್ನು ತೊಳೆದು ಹಾಕಬೇಕು ಬೋರಿಗೆ ಅಂತೇಳಿ. ಬೋರ್ ಸಮೀಪ ಐತ್ರಲ್ಲ. ಮಳೆ ಅಂತೂ ಇವತ್ತು ಮುಂಜೆ ಮುಂಜಾನೆ ಸ್ಟಾರ್ಟ್ ಆಗಿ ದಿನ ಬಿಡ್ತಾನೆ ಇಲ್ಲ ರೀ ಮಳೆ. ನಮ್ಮ ಯಜಮಾನ್ರಿದ್ರಿ ಅಂಗಡ್ಯಾಗ ಎಷ್ಟೊತ್ತನ ಹನ್ನೆರಡು ಗಂಟೆಗೆ ಹೋಗ್ಯಾರ ಅವರು. ಹೋದ್ರಿ ಮಳೆ ಸ್ವಲ್ಪ ನಿಂತೈತೈತೆ ಹೋದ್ರಿ, ಮತ್ತೆ ಮಳೆ ಬರ್ಲಾತೈತ್ರಿ. ಹಿಂಗೆ ಮಾಡ್ತೈತೆ ನೋಡ್ರಿ ರೈತರಿಗೆ. ಇಷ್ಟು ಸಣ್ಣಂಗೆ ಬಂದ್ರೆ ಏನೂ ಅನುಕೂಲ ಇಲ್ಲ ರೀ. ಜೋರಂಗೆ ಬತ್ತಂದ್ರೆ ಮಳೆ ಸ್ವಲ್ಪ ನೀರಿಂದ ಹಾಸುದರಿ ಕಡಿಮೆ ಆಗ್ತೈತ್ರಿ, ಬೆಳೆಗೆ ಚಲೋ ಐತ್ರಿ. ಸಣ್ಣಂಗೆ ಹತ್ಕೊಂಡು ಕೂತಂದ್ರೆ ಈಗ ಉಳ್ಳಾಗಡ್ಡಿ ಹಾಕ್ಯಾರ ನೋಡ್ರಿ, ಅಲ್ಲಿ ಹೊಲ್ದಾಗ ಕಾಣ್ತಿರ್ಬೋದು. ಉಳ್ಳಾಗಡ್ಡಿ ಅಥವಾ ಗೊಂಜಾಳ ಹಾಕಿದ್ಕೆಲ್ಲ ರೋಗ ಬರ್ತೈತ್ರಿ, ಇದು ರೋಗ ಉತ್ಪನ್ನ ಆಗ್ತೈತ್ರಿ. ಅದಕ್ಕೆ ಆಡುಗಳು ಮಳೆಗಿನ ಅಲ್ಲಿ ಎಲ್ಲಿ ಕಟ್ಲೈತೆ ಇಲ್ಲೇ ಕಟ್ಟಿ ಮೇವು ಒಗ್ದೀನ್ರಿ ನೋಡ್ರಿ. ಇಲ್ಲಿ ನಿನ್ನೆ ಬಿಟ್ಟು ಹೋಗಿದ್ದು ಹಾಗೆ ಐತ್ರಿ ಬ್ಲೌಸ. ಇಷ್ಟೇನು ಜಾಯಿಂಟ್ ಮಾಡಿ ಹೋಗಿದ್ದಾರೆ, ಇಷ್ಟೇ ಐತ್ರಿ ಬ್ಲೌಸ. ಬಟ್ಟೆ ತೊಳೆದು ಹಾಕ್ಬೇಕಂತ ತೊಗೊಂಬಂದೆ, ಅದು ಆಗ್ತಾ ಇಲ್ಲ, ಮಳೆ ಬರ್ತಾ ಇದೆ. ಇನ್ನು
ಬಸ್ ಹೋಗೈತ?
ಬಸ್ ನೋಡಿಲ್ರಿ ನಾ ಈಗ ಬಂದೀನಿ ರೀ.
ಈಗ
ಹಾಂ,
ಹೋಗೈತ ಹರ್ಯಾ ನೋಡಿ.
ಹೋಗ್ಬೇಕಂದಿದ್ದೆ ಹೊಲ.
ಕೋಲಾರಕ್ರೆ.
ಹರ್ಯಾಗ ಹೋಗೈತಿ.
ಏ
ಹ್ಮ್ ಎಂಟಕ್ಕ.
ಯಾವಾಗ ನೋಡಿ? ಎಂಟಕ್ಕೆ ಹೋಗೈತನ?
ಹ್ಮ್
ಈಗ
ಈಗ ಅಡುಗೆ ಮಾಡ್ರೇನು?
ಹ್ಮ್ ಏಟಾಗೈತಿ ನೋಡ್ಲ ಮೊಬೈಲ್ದಾಗ.
ಎಷ್ಟಾಯ್ತಾ?
ಎರಡಾಗೈತೇನು?
ಎರಡಾಗಿದೆ. ಏನು ಮಾಡಿದ್ರಿ ಇವತ್ತು?
ರೈಸ್.
ರೈಸ್, ಅನ್ನ ಸಾಂಬಾರು.
ಅನ್ನ ಆಯ್ತು ನೋಡಿ.
ಅನ್ನ ಸಾಂಬಾರು ಹೌದಾ?
ಇಲ್ಲ,
ಒಗ್ಗರಣೆ
ಹಾಂ, ಒಗ್ಗರ್ಣೆ ಅನ್ನ ಬೇಡ, ಅನ್ನ ಸಾಂಬಾರು ಇದ್ರೆ ಸಾಲಾಗಿಂತ ಟೇಸ್ಟ್
ರೈಸ್ ಐತಿ.
ಚಲೋ ಆಗೈತಿ ನೋಡಿ.
ಇರ್ತೈತಿ.
ಒಂದು ಅಳವು ಪಟ್ಟ ಕಮ್ಮಿ ಹೆಚ್ಚು
ನಾವು ಅದ ತಿಂದೀವ ನಾವು ಅದ.
ಹಾಂ, ಆಯಿ ಕೊಡಂಗಿಲ್ರಿ, ನೀವು ಕೊಡತ್ತೀರಿ.
ಮಸಾಲೆ ಪುಡಿ ಪುಡಿ ಹಾಕಿ.
ತಕೊಂಡ್ ತಿನ್.
ನಮ್ಮ ರಾಕೆ ಬಂದಿಲ್ಲ ಇಲ್ಲಿ ಒಂದು ಸಾಲಿಗೆ.
ಬಂದಿಲ್ಲ.
ಹೊಡೆದೀನಿ ಮತ್ತು ಹೊಡೆದು ಕಳ್ಸ್ರು ಹೋಗಿಲ್ಲ ಅವ.
ಬಂದಿಲ್ಲ.
ಬಂದಿದ್ದಿಲ್ಲ, ಉಡಾ ಸ್ಟಾರ್ಟ್ ಮಾಡ್ಕೋತ ಹೋಗು ಹೋಗು ಸಾಲಿ.
ಆರು ಮಂದಿ ಬಂದಾರ ತೀರ.
ಹಾಂ,
ಅದ ಸಾಲ್ಯಾಗ ನಿಂಬೆಕಾಯಿಯೋ ಹೂಕುನೋ ಅದೇನ್ ನೋಡಂಗಿಲ್ಲ.
ಅಯ್ಯ ಚುಚ್ಚಿ ಯಾರು
ಯಾರ್ರಿ
ಯಾರು ಹೋದಾರ ದೇವ್ರಿಗೆ ಗೊತ್ತ.
ಮಾಡ್ಯಾರ?
ಸಾಲೆ?
ಕಿಟಕಿ ಕಿಟಕಿ ಮುರಿದು ಕಿಟಕಿ ಒಳಗ್ ಹೋಗದಾರ.
ಸಾಲ್ಯಾಗ ಹೆಡ್ಮಾಸ್ತರ್ ರೂಮಿಗೆ
ಮೂರ್ ನಿಂಬಿಕಾಯಿ ಹೊರಗ್ ಬಾಕಲಿಗೆ ಎರಡ್ ನಿಂಬಿಕಾಯಿ.
ಸಾಲ್ಯಾಗ ಹೋಗ್ದಾರ್ರಿ?
ಮಳಿ ಬಡದ್ ಒಂದ್ ಎರಡ್ ಹೋಗ್ದಾರ, ತಂತಿ ಕಟ್ಟಿ ಒಂದ್ ಎರಡ್ ಹೋಗ್ದಾರ, ಮುಳ್ ಚುಚ್ಚಿ ಒಂದ್ ಎರಡ್ ಹೋಗ್ದಾರ.
ಹಾ, ಮುಳ್ಳು ಚುಚ್ಚಿ ಮಳಿ ಬಡದ್ ಎರಡ್ ಹೋಗದಾರ. ಚುಚ್ಚಿ ಬ್ಯಾಡ ಸುದ್ದಿ. ಸಾಯ್ಕ ಅದನ್ನ ತೊಳೆದಿವ್ ಸಾದಿ.
ಏನ್
ಅಲ್ಲ, ಸಾಲ್ಯಾಗ ಮಾಡಿ ಏನು ಏನು ಉಣ್ತಿರ್ಬೇಕು ಅವರು?
ಏನ್ ನೋಡ ಪರಿಸ್ಥಿತಿ ಏನ್.
ಹಾಂ,
ಇನ್ನ ಬ್ಯಾಡದ್ರ ಬಿಟ್ಟು ನಮ್ಮ ಮನಿಗ್ ಹೋಗ್ತೀವಿ ನಾವು.
ಅಲ್ಲ ನಿಮಗೆ ಅಲ್ಲಿ ಬಿಡು, ನೀವು ಹೋಗ್ತೀರಿ ಬಿಡು, ಮಕ್ಕಳೆಲ್ಲಿ ಹೋಗ್ಬೇಕು ಸಾಲಿ ಮಕ್ಳು?
ಮಕ್ಳ ಆರ್ಗಡಿ ಏನಾರ
ಬಾಡ್ರೆ ಮಕ್ಳು ಎಲ್ಲಿ ಹೋಗ್ಬೇಕ?
ಹಾಂ, ನೀವು ನಿಮ್ಮ ಕೆಲಸ ಮಾಡ್ತೀರಿ ಬಿಡು, ಅಡುಗೆ ಮಾಡ್ತೀರಿ.
ಮಾಡಿದ್ರ ಅದು ಏನೈತಿ? ನಮ್ ಕೆಲ್ಸ ಮಾಡಾಕು ಮತ್ ಕೈ ಆಕಾರ.
ಕೈಯ ಕಾಲ ಆರ್ ನೀ ಏನ್ ಮಾಡ್ತಿ?
ಆಡ್ಲಿಕ್ಕೆ ಏನ್ ಮಾಡುದು ಅವ್ರಿಗೆ? ಅನಕ್ಕೆ ನಳೋದೈತಿ ಬರ ಒಂದೇ ದಿವಸ ಆಡ್ತಾರ.
ನೀವು ಬಿಟ್ಟು ಇನ್ನ ಮನ್ಯಾಗ ಕುಂಡ್ರದ್ ಬೇವ್ದು ಬಿಡ, ಮತ್ತೊಂದ್ ಅಗದ ಕರೆ ಹೊಕ್ಕಿರಿ.
ಹ್ಮ್ ಹ್ಮ್ ಬಾಟ ಮಕ್ಳು ಎದ್ದು ಹೋಗ್ಬೇಕು.
ಆ ಕೂಸುಗಳು ಎಲ್ಲಿ ಹೋಗ್ಬೇಕು ಸಾಲಿ ಬಿಟ್ಟು? ಆ ಸಾಲ್ಯಾಗ ಮಾಟ ಮಂತ್ರ ಮಾಡಿ ಏನು ಉಪಯೋಗ ಐತಿ ಅವ್ವ?
ಯಾರು
ಏನು ಸುರ್ಕೋತಾರೇನೋ ಈ ಒಟ್ಟ.
ಶಂಕರಪ್ಪನ ಮೊಬೈಲ್ನಾಗ ಹೊಡ್ದಾನ ಬಿಟ್ಟಾನೆ ನೀ.
ಮಂದಿನ ಐತಿ ತಂಗಿ. ಹ್ಮ್
ಯಾರು ಬಿಟ್ಕೊಂಡಾರ? ಯಾರು ಮೊಬೈಲ್ದಾಗ ಹೊಡ್ಕೊ ಶಂಕರಪ್ಪ
ಶಂಕರಪ್ಪನ ಮಾಡ್ಕೊಂಡ ಅವನ್
ಆ ಕಡೆ ಐತಲ್
ಹೊಡ್ಕೊಂಡಾರ.
ಕರ್ಸಿದ್ವು.
ಮಳಿ ಇಲ್ಲಿ ಇಲ್ಲಿ ಬಾ ಕೂತೀನಿ.
ಇಲ್ಲ, ಮಳೆ ಐತ್ರಿ,
I I ಐತಿ ವಾ
ಇಲ್ಲ ಐತ ಆ ಕಡೆ.
ಐತಿ, ಸಣ್ಣಂಗೆ ಐತಿ ಮಳಿ.
ನೋಡಿಲ್ಲ ಬತ್ ನೋಡದ ಈಗ ಸ್ವಾಯಿ ಅನ್ನಕತೈತಿ.
ಕುಂಡ್ರಿ ತೋರ್ಸ್ಕೊತೀರಿ ನೋಡಿ. ಆ ಕಡೆ ಎಷ್ಟು ಕಬ್ಬಿನ ಕಡೆ ನೋಡ್ರಿ ಎಷ್ಟು ಐತಿ ಮಳಿ.
ಸ್ವಾಯಿ ಅನ್ನೋದು ಕೇಳ್ತೈತಿನ
ಕರ್ಸಿದ್ರ ನೀವು ಅವ್ರನ್ನ?
ಅದ.
ಹ್ಮ್.
ಹ್ಞೂ, ಕರ್ಸಿದೀವಿ ಅವ್ರನ್ನ.
ಬತ್ ನೋಡಿ ಜೋರ್. ಹ್ಞೂ.
ಮತ್ ನೋಡ್ ಬರ್ರಿಪ್ಪ, ಮತ್ ಹಿಂಗಾದ್ರೆ ಹೆಂಗ್ ಬಾಳೆ ಮಾಡೋದಪ್ಪ ಸಾದ್ಯಾಗ ನೀವು ಮಕ್ಳು ನಾವು ಕೂಡಿ.
ಅಯ್ಯೋ, ಹಿಂಗಾದ್ರೆ ಹ್ಯಾಂಗಿವ?
ಹ್ಞೂ, ಹೆಂಗ್ ನೋಡುವ.
ಅಲ್ಲ, ಸಾಲಿಗೆ ಬಿಡುವಲ್ರಂದ್ರೆ ಏನ್ ಮಾಡೋದು
ಆಗ ಸೈಕಲ್ ಮೋಟ್ರ್ ಬರಲ್ಲ ಯಾರು ನಿಂಬಿಕಾಯಿ ಅಲ್ಲೇ ಬಾ ಸಾಲಿ ಮುಂದ.
ದಾರ್ಯಾಗ? ಹಾ.
ಮತ್ತ ಬಾಕಲಿಗೆ ಯಾರ್ದ ಒಳಗ್ ಕಿಟಕಿ ಮುರಿದ ಕಿಟಕಿಯಾಗ ಕುಂಕುಮ ನಿಂಬೆಕಾಯಿ ಯಾರ್ದ.
ನಾನು ಅನ್ಸಿದ ಮಟ್ಟಿಗೆ ಯಾರೋ ಹುಡುಗರು ನಟ್ಟಿಸ್ ಮಾಡ್ತಾರ.
ಹುಡುಗರು ಯಾಕೆ ಮಾಡ್ತಾವು?
ಈ ಹುಡುಗರು ಯಾಕೆ ಮಾಡ್ತಾವ?
ಹಾ.
ಯಾರು ಮಾಡಲ್ರಿ ಹೆಂಗ್ ಚೋಳಂಗ ಅಂತೇಳಿ ಅಂದಿದ್ರು.
ಈಗ ನಿಂಬೆಕಾಯಿ ಕಿಟಕಿ ಮುರಿದ್ ಹೆಂಗ್ ಹೋಗಿದ್ದಾವ ತಂಗಿ ಹುಡುಗರೇ?
ಆದ್ರೆ ನಮ್ ಸಾಲ್ಯಾಗ ಹುಡುಗರು ಮಾಡಂಗಿಲ್ಲ.
ಅಲ್ಲ, ಸಾಲಿಗೆ ಹೋಗೋ ಹುಡುಗರು ಹೆಂಗ್ ಮಾಡ್ತಾವು?
ನಮ್ ಸಾಲಿ ಹುಡುಗರು ಮಾಡಂಗಿಲ್ಲ.
ಮುಂಜಾನೆ ಚೀರ್ಕೋತ್ ಬಂದು ಹುಡುಗರೆಲ್ಲ ಯಾಕೇನೋ ಮತ್ತ.
ಹೋಗಿದ್ವು ಬಂದಿದ್ದನ.
ಹಾ.
ಹಾ, ಮುಂಜಾನೆ ಎಷ್ಟೊತ್ತಂದ್ರ ಸಾಲಿಗೆ ಹೋಗು ಮುಂದ ನಾನ್ ಸಂಡಾಸ್ಕ್ ಹೋಗಿನಿ, ಹೋಗೋಣ ಹುಡುಗರು ಚಟ್ ಚಟ್ ಚೀರ್ಕೋತ ಓಡ್ಕೋತ ಬಂದು ಹೊರಗ.
ನೋಡೇವ ನೋಡಿದ್ರ.
ಎಷ್ಟಾಗಿತ್ತ ಟೈಮ್? ನಾವ್ ಹೊರಗಿನ ಮುಖಟ್ಟನ.
ಹತ್ತು ಹನ್ನೊಂದು ಆಗಾಕ್ ಬಂದಿತ್ತು ನೋಡ್ ಟೈಮ್. ಹನ್ನೊಂದು
ನಾವು
ಆಟಾಗ
ಆಗ್ಲಾಕ್ ಬಂದಿತ್ತು.
ಹೊರಗಿಂದಾನ ಬಂದಾರ.
ಬಂದಿದ್ವಿ ನಾವು, ಬಂದಿದ್ವಿ ನಾವು.
ಆ ಹತ್ತುವರೆಗೆ ನೋಡು.
ನಾವಿದ್ದೇವಲ್ಲ.
ನಾವ ಇದ್ದೀವಿ.
ಚೀರಾಕ್ ಹಚ್ಚಿದಿಲ್ಲ ಹುಡುಗರ.
ಅದ ಬಾಯ್ ಮಾಡಾಕ.
ಏ ಹುಡುಗರು ಹಂಗೆ ಬಾಯ್ ಮಾಡ್ತಾವ ಸರ್, ಎಲ್ಲಿ ಬಾಯ್ ಮಾಡ್ತಾವ ಅದು ನೋಡ್ದ ಇಲ್ಲೇ ಅಡ್ಡಾಡ್ತದ ನೋಡ.
ಇವ ಏನಾತ ಇವ ಹುಡುಗರು ಅದು ಅವೆಲ್ಲ. ಹಾ ಹಾ
ಇದು ಅದ್ಯಾಗ.
ಇವು ಬಂದ್ರ ಬರ್ತೈತಿವ, ಈ ಹುಡುಗರು ಎಲ್ಲಿ ಹೋಕ್ಕಾವ?
ಅಡ್ಡಾಡ್ತಾ ನೋಡವ್. ಆ ನೋಡಿದ್ರಲ್ಲ ಸ್ನೇಹಿತರೆ, ಜನ ಹೆಂಗಂದ್ರ ರೀ, ಅವ್ರ ಆಯಿಗಳ ಮಾತು ಕೇಳಿಸ್ಕೊಂಡ್ರಲ್ಲ. ನಾನು ವಿಡಿಯೋ ಮಾಡ್ತಾ ಇದ್ದೆ, ಅವ್ರು ಬಂದ್ರೆ ಮಳಿ ಬರಾನ. ನೋಡ್ರಿ, ಸಾಲ್ಯಂದ ಚಿತ್ರಾನ್ನ ಕೊಟ್ಟಾರಿ. ಆಯಿ ಬರ್ನಿನ ಕೊಟ್ಟು ಹೋದವ್ರಿ. ಬುಟ್ಟ್ಯಾಗ ಇಟ್ರ ಆಕಿ ಬರ್ನ್ಯಾಗ ಹೀರಿಕಾಯಿ ಪಲ್ಯ ಬುತ್ತಿ ಕಟ್ಕೊಂಡ್ ಬಂದಾಳ, ಅದನ್ನ ಊಟ ಮಾಡ್ಯಾಳ. ಹೋಗಾಕ ಕೊಟ್ಟು ಕೊಡ್ತಾರೆ ಯಾವಾಗಾರ ಒಮ್ಮೆ ಅನ್ನ ಸಾರು ಅದು ಉಳ್ದಿತ್ತಂದ್ರ ಕೊಡ್ತಾರಿ, ಕುಂಡಿರ್ತಾರ ಬಂದ್ ಇಲ್ಲಿ ಮಾ ಹೋಗು ಮುಂದ. ಸಾಲ್ಯಾಗ ಮಾಟ ಮಂತ್ರ ಮಾಡ್ಯಾರತ್ರಿ. ಸಾಲ್ಯಾಗ ನಿಂಬಿಕಾಯಿ ಅದು ಹೋಳಿ ಒಗ್ದಾರತ್ರಿ, ಕುಂಕುಮ ನಿಂಬಿಕಾಯಿ ಕನ್ನಡ ಸಾಲ್ಯಾಗ ರೀ. ಹ್ಞೂ ರೀ, ಲಸ್ಬಾ ಅದು ಹೇಳಾದ್ರಿ ಅಗಳೇ. ಏನ್ ಮಾಡೋದವ, ನಾವು ಸಾಲಿಗೆ ಬರಂಗಿಲ್ಲ ಯವ್ವ ಏನತ್ತ ಅನ್ನಕತ್ತಾರಿ. ಏಯ್ ಭಾಳ ಒಗ್ದಾರತ್ರಿ. ಆ ನಿಂಬೆ ಮುಳ್ಳು ಚುಚ್ಚು ಚುಚ್ಚು ಒಗ್ದಾರತ್ರಿ. ಒಂದ್ ಡಬ್ನ ಚುಚ್ಚಾರತ್ತ ಒಂದಕ್ಕ. ಫೋಟೋ ಹೊಡ್ಕೊಂಡಾನತ್ ನೋಡ್ರಿ ಶಂಕರಪ್ಪ ಮಾಮ. ಹಾ, ಅವ್ನ್ ಕರ್ಸಿರತ್ ಹುಡುಗರು ಚೀರಾಡಕತ್ತವ್ರಿ. ನಾ ಸ ಇಲ್ಲಿ ಭಾಳ ಮಂದಿ ಗೊಳಾಗಿ ನಿಂತಿದ್ರು ನೋಡ್ರಿ ಇಲ್ಲಿ ಅಂಗಡಿ ಮುಂದೆ. ಸಂಡಾಸ್ಕ್ ಹೋಗಿನ್ ನೋಡ್ರಿ ಅವಾಗ. ಬಾ ಕಿಟಕಿ ಬಾಕ್ಲಾ ಮುರ್ದಾರತ್ರಿ, ಬಾಕ್ಲಾ ಮುರ್ದು ಒಳಗೆ ಹೋಗ್ದಾರತ್ರಿ. ಕುಂಕುಮ ಮತ್ತ್ ನಿಂಬಿಕಾಯಿ ಎಲ್ಲ ಒಗಿಬೇಕಾದ್ರಿ ಯಾರು ಯಾರಿಗೆ ಗೊತ್ತ್ರಿ? ಅವ್ರ ಮಕ್ಳು ಸಾಲಿಗೆ ಹೊಕ್ಕಾವೇನಿಲ್ಲ ಯಾರಿಗೆ ಗೊತ್ತ್ರಿ ಅಲ್ಲಿ. ಪಾಪಿಗಡಿಗಳು ಹೋದ ಮಕ್ಳು ಇಲ್ದಾರ ಮಾಡಾವ್ರಿ ಅಂತದ್.
ಮಕ್ಳು ಯಾರಿಗೆ ಇರಂಗಿಲ್ಲ ಅಂಥವ್ರ ಮಾಡಾರ. ಮಕ್ಳು ಇದ್ದವ್ರು ಅವ್ರ ಮಕ್ಳು ಸಾಲಿಗೆ ಹೊಕ್ಕ ಅವ್ರು ಯಾಕೆ ಮಾಡ್ತಾರೆ? ಎಂತೆಂಥ ಕಾಲು ಬಂದೈತ್ರಿ ಮನುಷ್ಯ. ಮನುಷ್ಯರು ಮನಿಗಳಿಗೆ ಮನುಷ್ಯರಿಗೆ ಒಬ್ರಿಗೊಬ್ರು ಮಾಡ್ತಾರಂದ್ರ, ಹ್ಞೂ ಸಾಲಿಗೆ ಮಾಡಾಕತ್ತಾರಂದ್ರ ಹೊಸಾದ್ ಕೇಳೋದು ಬತ್ರಿ ಇದು.
ಏನ್ ಮಾಡ್ತಾರೋ ಬರೋದ್ ಬಿಟ್ಟ ನಾ ಹಿಂಗ್ ಮಾಡ್
ಸಾ ದಾರ್ಯಾಗ ಹೋಗ್ದಾರತ್ರಿ ಮತ್ತೆ ಸಾಲ್ಯಾಗ ಅಲ್ದನ ಮತ್ತೆ ಸಾಲಿ ಟ್ಯಾ ಸೈಕಲ್ ಮೋಟ್ರ್ ಗಾಲಿ ಬರ್ತ ಇದು ಬರ್ತೈತ್ರಲ್ಲ, ಅಲ್ಲಿ ಹೋಗ್ದಾರತ್ರಿ. ಮೊದ್ಲ ನಾಲ್ಕೈದು ಹುಡುಗರು ಹೋಗ್ಕಾವ ಸಾಲಿಗೆ, ಅದು ಅಷ್ಟು ಬಂದ್ ಮಾಡ್ಕೊಂಡ್ರ.
ಎಂತ ಮಂದಿ ಅವ ಏನ್ ತಿಳಿಯವಲ್ದು.
ಯಾರದಾರೋ ಏನೋ ರೀ. ಫೋಟೋ ಅವರು ಅಂಜಿ ಫೋಟೋ ಕರ್ಯಾಕ ಹಚ್ಕೊಂಡ್ಯಾರಿ ಶಂಕರಪ್ಪ ಮಾಮನ. ಫೋಟೋ ಹೊಡ್ಕೊಂಡಾನತ್ರಿ ಅವನು ತೋರಿಸ್ಬೇಕಂತೇಳಿ. ಮತ್ತು ನಂಬಂಗಿಲ್ರಲ್ಲ, ಮತ್ತು ಯಾರು ಅನ್ನೋದು ಗೊತ್ತಾಕೈತ್ರಿ ತಾನ.
ಹೌದು.
ಅಂಜಿಕಿನ ಬತ್ರಿ ನನಗೆ ಅವ್ರು ಹೇಳಾಕತ್ತ ನಾನು ಒಮ್ಮೆ.
ಬಿರಾಡ್ ಗೊತ್ತಲ್ಲ.
ಹಾಂ ರೀ.
ಹುಡುಗ ಸಾಲಿ ಎಲ್ಲ ಬಿಟ್ಬಿಡ್ತಾರ.
ಹುಡುಗರು ಚೀರ್ಯಾಡಕತ್ ಬಿಟ್ಟಿದ್ರಿ ಒಂದು ಸಾಣೆ ಆ ಕ್ಯಾಯಿಗಳ ಮುಂದೆ ಚೀರ್ಯಾಡಕತ್ತಿದ್ವು ಅತ್ತ.
ಮಾಸ್ತರ್ ಬಂದಿಲ್ಲ.
ಮಾಸ್ತರ್ ಬಂದಿಲ್ಲತ್ರಿ ಇವತ್ತು.
ಸಾಲಿ.
ಏನು ತೊಳ್ದಾರತ್ರಿ ಸಾಲಿನ ಪೂರ ತೆಗೆದು ಒಗ್ದಿರ್ಬೇಕ್ರಿ. ಅಲ್ಲಿ ಹೆಂಗೆ ಇರ್ತಾರೆ ಸಣ್ಣ ಹುಡುಗರು ಅನ್ಸ್ತಾವ್ರಿ. ತಿಳುವಳಿಕೆ ಇದ್ದಿದ್ದು ಅನ್ಸ್ತಾವ್ರಿ, ಸಣ್ಣ ಹುಡುಗರು ಆಡ್ಲಕ್ ತೊಗೊಂಡ್ ಬಿಡ್ತಾವ್ರಿ. ತಿಳುವಳಿಕೆ ಇದ್ದಿದ್ದು ಇದೇನೋ ಐತಿ ಅಂತೇಳಿ ಅನ್ಸ್ತಾವ್ರಿ ಹುಡುಗರು. ತಿಳುವಳಿಕೆ ಇರ್ಲಾರ್ದ ಹುಡುಗರು ಏನು ತೊಗೊಂಡು ಎಂತೆಂಥ ಕಾಲು ಬಂದೈತೆ ಏನೋ ರೀ ಈಗ ಮನುಷ್ಯರಿಗೆ ಬಿಟ್ಟು ಸಾಲಿಗೆ. ಅಂಗಡಿ ಯಾಕೆ ತೆರ್ದಿದ್ದಿಲ್ಲ ಅಂತ ಭಯಾಕತ್ತಿದ್ರ ಅವ್ರು. ಏನು ಮಾಡ್ಲವ ಅಂಗಡಿಗೆ ಬರೋಣ, ಬರೀ ತಲೆ ನುಸ್ತೈತಿ, ಹೊಳ್ಕೊಂಡು ಮುಣ್ಕೊಳಂಗೆ ಆಕೈತಿ. ಆಗಲೇ ಬಂದೇನ್ರಿ, ಬಂದು ದಿನ ಕೂತೀನಿ ಅವ್ರು ಚಾಲನ ಮಾಡ್ಯಾರ ಹೇಳಾಕ ಬಂದ ಬಿಟ್ರು ಅವ್ರು. ಎಟ್ ನನಗೆ ಎಟ್ ಆಗೈತೆ ಅನ್ನೋದು ಗೊತ್ತಿಲ್ಲ ರೀ. ಹನ್ನೆರಡಕ್ಕೆ ಬಂದಂಗೆ ಆಗೈತೆ, ಹನ್ನೆರಡಕ್ಕೆ ಬಂದಂಗೆ ಆಗೈತೆ ರೀ, ಟೈಮ್ ಎರಡು ಆಗೈತೆ ರೀ. ಹಾಂ ಬಂದ್ರಿ. ಹಾಂ ಹ್ಞೂ ರೀ. ನಾ ಬಂದಾಗ ಒಂದಾಗೈತ್ರಾ? ಹ್ಞೂ ಒಂದೇನು ಆಗಿದ್ದಿಲ್ಲ ಅನಿಸ್ತೈತೆ ರೀ. ಹ್ಞೂ ರೀ. ಒಟ್ಟು ಟೈಮನ ಇದು ಆಗೋಲಾಗಿತ್ತು ನನ್ಗರ ತಲೆ. ಮುಂಜಾನೆ ಮುಂಜಾನೆನ ಚಹಾ ಕುಡ್ದು ಹೊಳ್ಳಿ ಮಕ್ಕೊಂದು ಬಿಟ್ಟೇನ್ರಿ. ಎಚ್ಚರನೇ ಇಲ್ಲ ಹತ್ತರ ತನ ರೀ. ಹೊಡ್ ತಲೆ ಹೊಡಿದ ಹೊಡೆದ್ರೆ ತಲೆ ಸಾಕಾಗಿ ಹೋಗೈತೆ ರೀ. ಈಗ ಸಚ್ಕೊಂಡ್ರು ಇಲ್ಲ, ಗುಳ್ಗೆ ತೊಗೊಂಡ್ರು ಇಲ್ಲ. ಹೋಗಿ ಬಂದು ಅಂತ ಉಪ್ಪಿಟ್ಟು ಉಪ್ಪಿಟ್ಟು ಮಾಡೀನಿ ರೀ ಮುಂಜಾನೆ ಮಾಡೋದು ತಿನ್ನಂಗೆ ಆಗ್ಲಿಲ್ಲ, ಹೊಡ್ಮಳಿ ಮಕ್ಕೊಂಡ್ಬಿಟ್ಟನು. ನಮ್ಮ ಮಕ್ಕೋಣ ಅಬಿಗಳು ಅಪ್ಪ ಈ ಕಡೆ ಗಿ ಗಾಡಿ ಕ್ಯಾಶ್ ಇದು ಗಾಡಿ ತೊಗೊಂಡು ಅಂಗ್ಡಿಗೆ ಬಂದ್ಬಿಟ್ಟಾರ ಅವ್ರು. ನೆನಪೇ ಇಲ್ರಿ ನನಗೆ. ಆ ಆಡುಗಳು ಅಲ್ಲೇ ಮಳ್ಯಾಗ ನಿಂತು ಬಿಟ್ಟಾರ ಆಡುಗಳು ಬರುತ್ತನ.
ಹೊಡ್ಮಳಿ ಮತ್ತೆ ಅದು ಬರು ಬಿದ್ದಂಗೆ ಆಗನ ಗಾಡಿ ತೊಗೊಂಡು ಹೋಗಕ್ಕೆ ಬರೋಣ, ಅವಾಗ ಬಾಂಡೆ ತೊಳ್ಯಾಕತ್ತೀನಿ ರೀ ಅವ್ರು ಬಂದ. ಏನು ಮಾಡಿದ್ರಿ ಇನ್ನು ಬಿಡ್ಲಾರ ಕರ್ಮ ರೀ. ಎಷ್ಟು ದಿನ ಬಿಟ್ಟು ಮಕ್ಕೊಂಡ್ರು ನೆಲಿನ ಇಲ್ರಿ. ನಾವು ನಮ್ಮ ಹೊರ್ತು ಮಾಡೋರು ಮನ್ಯಾಗ. ಹಾಂ ರೀ, ಹ್ಞೂ ರೀ. ಎರಡು ದಿನದ್ದು ಇಟ್ಟೀನಿ ರೀ ಬಾಂಡೆ, ಎರಡು ದಿನದ ಒಗ್ಯಾನ ಒಗ್ಯಾನ ತೊಗೊಂಬಂದು ಒಗ್ಯಾನ ನೀರು ಹೋದವು ರೀ. ಅಟ್ ಬಾಂಡೆ ತೊಳೆದ್ರಾಗನ ಹೊಡ್ಮಳಿ ಬಂದು ಇಲ್ಲಿ ಜಲ್ ಬಿಟ್ಟು ಏನಾರ ಮಾಡ್ಬೇಕಂದ್ರೆ ಅವ್ರೊಂದು ತಲ್ಯಾಗ ಹುಳ ಬಿಟ್ಟಂಗೆ ಆಗ್ಬಿಡ್ತು ಮುದುಕ್ಯಾರ ಹೇಳಿದ್ದು ತಲೆ.
ಅದನ್ನ ಅಲ್ಲಿ ಆಚೆ ಕಡೆ ಮುಕ್ಕೊಂಡು ನಾನು ಬಂದ್ರ ಅಂತ
ಹಾಂ ರೀ, ಮನ್ಷ್ಯಾಗ ಒಂಥರ ಆದಂಗೆ ಆಗ್ಬಿಡ್ತು ರೀ ಅಲ್ಲಿ ಬಂದು ಅವ್ರು ಹೇಳಾಕತ್ತಾನ. ಕುಸ್ಗಳಿಗೆ ಇಟ್ಟು ಕೆಟ್ಟ ಇದು ಮಾಡ್ತಾರಲ್ಲ ನಂಗೆ.
ಮಾಡ್ಬೋದು ಅಂತ ಮಂದಿ ಇರ್ಬೇಕು
ಹಾಂ ರೀ, ಯಾರದಾರ ಯಾರಿಗೆ ಗೊತ್ತು ರೀ ಅವ್ರು ಅಂಥವ್ರು ಪಾಪಿಗೇಡಿಗಳು. ಹೋಗಿ ಮಕ್ಳು ಏನು ಮಾಡ್ಯಾವ, ಸಾಲಿ ಏನು ಮಾಡೈತಿ, ಸುಮ್ಮ ಒಂದಿಟ್ಟು ಬಡ್ವ್ರ ಮಕ್ಳಾರ ಹೊಕ್ಕ ಸಾವ್ಕಾರ ಮಕ್ಕಳೆಲ್ಲ ಈ ರೊಕ್ಕ ರೊಕ್ಕದ ಸಾಲಿಗೆ ಹಚ್ತಾರ. ಎಂಥ ಕಲಿಯುಗ ಬತ್ತೇನೋ ರೀ. ನಮ್ಮ ಮನೆಯಿಂದ ಬರೀ ಔಡಲ್ ಬೀಜ ಒಗಿತಾರೆ, ಔಡಲ್ ಕಾಯಿ ಔಡಲ್ ಕಾಯಿನ ನೋಡ್ರಿ. ಇಲ್ಲಿ ಒಗ್ದಿದ್ರೆ ನೋಡ್ದಿಲ್ಲ, ಒಂದು ಎರಡು ಸಲ ತೋರ್ಸೀನಿ ರೀ ನಿಮ್ಗೆ. ಔಡಲ್ ಕಾಯಿ, ಕೆಂಪು ಔಡಲ್ ಕಾಯಿ ಒಗಿತಾರೆ. ಏನು ಮಾಡ್ತಾರೆ ಮಾಡಿ, ಏನು ಮಾಡ್ಕೋದು, ಎಷ್ಟು ದಿನ ಇರ್ತೈತ್ರಿ ಅವ್ರದಾರೆ ಮಾಟ ಮಂತ್ರ ಮಾಡೋರು.
ಸಾಲ
ಸಾಲ್ಯಾಂದ ವಿಚಿತ್ರದ ವಿಚಿತ್ರ ಆದಂಗೆ ಆಗ್ಬಿಡ್ತ್ರಿ ಅವು ಅವ್ರಿಗೆ.
ಹಾಂ.
ಮತ್ತು ಮುದುಕ್ಯಾರ ಮಾತು ಯಾರು ನಂಬಂಗಿಲ್ಲ ಬಾ ಅಂತೇಳಿ ಫೋಟೋ ಹೊಡ ಶಂಕರಪ್ಪ ಮಾಮನ ಕರ್ಸ್ಯಾರ ಅವ್ರು. ಫೋಟೋ ಹೊಡ್ಕೊಂಡಾನತ್ರಿ ಅವ. ನೋಡ್ಬೇಕು ನಾವು ಇನ್ನು ಅವ್ರು ಹೇಳೋಣ ನಮ್ಮ ಮತ್ತು ನನಗೂ ವಿಚಿತ್ರ, ಅಲ್ಲೇ ಹೋಗಿರ್ತಾರ ಆಯಿ ಅಂತಂದ್ಯಾರ ನಾ ಅವ್ರಿಗೆ. ಅದಾನ ಇಲ್ಲ ಇವ ಫೋಟೋ ಹೊಡ್ಕೊಂಡಾರಂತಕ್ಕೆ ಎಮ್ನೋ ಅಕ್ಕ ಎಮ್ನೋ ಅತ್ತಿನೂ ಅಂದಾರ ಆಕಿನೂ. ನಾ ಸುಳ್ಳು ಹೇಳ್ತೀವಿ, ನಾವ ಬರೆದು ಬಿಡ್ತೀವಿ ಅಂತ ಹೇಳ್ತಾರೆ. ಆ ನಾನೇ ನೀವು ಬರೆದು ಬಿಟ್ರ ನೀವು ಮತ್ತೊಂದು ದಗದ ಕರೆ ಹೋಕ್ಕಿರಿ, ಆ ಕೂಸುಗಳು ಎಲ್ಲಿ ಹೋಗ್ಬೇಕು? ಮತ್ತೆ ಸಾಲಿಗೆ ಹೋಗ್ಬೇಕ್ರಲ್ಲ ಅವು, ಸಾಲಿಗೆ ಹೋಗ್ಬೇಕು. ನೀವೇನು ಹೋಕ್ಕಿರಿ ದಗದ ಕರೆ ಮತ್ತೊಂದು ದಗದ ಕರೆ. ಮತ್ತು ಈಗ ನೋಡ್ರಿ ನಮ್ಗೆ ಇಲ್ಲಿ ಅಂಗಡ್ಯಾಗ ಬಂದು ಕುಂಡ್ರಂಗೆ ಆಗೋಲಾಗೈತಿ. ಅಂಗಡಿ ಬಿಟ್ರೆ ಮತ್ತೆ ಮತ್ತೆ ಎಲ್ಲಿ ಹೋಗುದ್ರಿ ನಾವು? ಮತ್ತೆ ಇಲ್ಲೇ ಬಂದು ಕುಂಡ್ರಬೇಕು. ದಗದಕ್ಕೆ ಹೋಗೋರ್ಗೇನ ಹನ್ನೆರಡು ಹೊಲ ಒಂದು ದಗದಕ್ಕೆ ಒಂದು ಹೊಲ್ದಾಗ ಬ್ಯಾಡ ಅನಿಸ್ತದ ಮತ್ತೊಂದು ಹೊಲಕ್ಕೆ ಹೋಕ್ಕಾರ. ಈಗ ನಾವು ಒಂದು ಉದ್ಯೋಗ ಮಾಡಾಕತ್ತೀವಿ ಅಂದ್ರೆ ಇದನ್ನ ಬಿಟ್ರೆ ಮತ್ತೊಂದು ನೆಲೆ ಇಲ್ಲ. ಅನ್ನ ಕೊಟ್ಟೋಗ್ಯಾರ ಆಯಿ, ಒಗ್ಗರ್ಣೆ ಅನ್ನ.
ಮನುಷ್ಯಾಗ. ಊಟ ಮಾಡಿ ಬಂದಿನ ಕರೆ ಮತ್ತೆ ಆಕಿ ಆಯ್ ಕೊಟ್ಟ ಅದಕ್ಕೆ ಎಮ್ನೋ ಅಕ್ಕ ಕೊಡು ಕೊಡು ಅನ್ನತ್ತಾರ ಆಕೆ ಎಮ್ನೋ ಅತ್ತೆ. ಅನ್ನ ಸಾರ ಮಸ್ತ್ ಮಾಡಿರ್ತಾರೆ ಸಾಲ್ಯಾಗ, ಭಾಳಷ್ಟು ಬ್ಯಾಳೆ ಹಾಕಿ ಕುದಿಸಿ ಮಾಡಿರ್ತಾರಲ್ಲ. ಒಂದ್ಸಲ ಸಾಲಿಗೆ ಕರ್ಸಿದ್ರಿ ಅವ್ರು ಊಟ ಮಾಡಾಕ. ಅಲ್ಲಿ ಗೌಡ್ರ ಮನೆಗೆ ಇದಕ್ಕೆ ಹೋಗಿದ್ದೀರಿ ರೇಷನ್ ಹೆಬ್ಬಟ್ಟು ಹೊತ್ತಾಕ ಹೋದ್ರಿ, ಊಟ ಮಾಡಿಸಿ ಕಳ್ಸಿರಿ. ಹಿಂಗೈತೆ ನೋಡ್ರಿ ಜೀವನ, ಏನು ಮಾಡೋದು.